ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮಾಡಿರುವ ಆರೋಪ ಕನಿಷ್ಠ ಸತ್ಯಕ್ಕೆ ಹತ್ತಿರವೂ ಇಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ತಿರುಗೇಟು ನೀಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕ್ಫ್ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಪ್ರಮಾದಗಳನ್ನು ಬಿಜೆಪಿ ತಲೆಗೆ ಕಟ್ಟಲು ಹೊರಟಿದೆ ಎಂದು ವ್ಯಂಗ್ಯವಾಡಿದರು. ಸಿಎಂ ಆದೇಶದಿಂದಲೇ ವಕ್ಫ್ ನೋಟಿಸ್ ನೀಡಲಾಗಿದೆ ಎಂದು ಸಚಿವ ಜಮೀರ್ ಅಹಮದ್ ಘಂಟಾಘೋಷವಾಗಿಯೇ ಹೇಳಿದ್ದಾರೆ. ಜಮೀರೇನು ಬಿಜೆಪಿ ಸಚಿವರ? ಅಧಿಕಾರದಲ್ಲಿರೋದು ಬಿಜೆಪಿ ಸಿಎಂ ಎಂದು ಪ್ರಶ್ನಿಸಿದ ರವಿ ಕಾಳಪ್ಪ, ಬಿಜೆಪಿ ಅವಧಿಯಲ್ಲಿ ನೋಟಿಸ್ ನೀಡಿರುವುದನ್ನು ಒಪ್ಪಿಕೊಳ್ಳುತ್ತಾ ವಕ್ಫ್ ಆಸ್ತಿ ಒತ್ತುವರಿ ಮಾಡಿಕೊಂಡ ಮುಸ್ಲಿಂ ನಾಯಕರಿಗೆ ನೋಟಿಸ್ ನೀಡಲಾಗಿದೆಯೇ ಹೊರತು ರೈತರು ಅಥವಾ ಬಡವರ ಜಮೀನುಗಳಿಗಲ್ಲ ಎಂದು ಸಮರ್ಥನೆ ಮಾಡಿದರು. ಅಧಿಕಾರಿಗಳ ಪ್ರಮಾದದಿಂದ ನೋಟಿಸ್ ಜಾರಿಯಾಗಿದೆ ಎಂದು ಧರ್ಮಜ ಉತ್ತಪ್ಪ ಹೇಳಿರುವುದು ಹಾಸ್ಯಾಸ್ಪದ ಎಂದ ರವಿ, ಮಾಜಿ ಎಂಪಿ ಪ್ರತಾಪ್ ಸಿಂಹ ಅಥವಾ ಬಿಜೆಪಿ ಶಾಸಕರು ಮಾಡಿರುವ ಅಭಿವೃದ್ಧಿಗಳ ಬಗ್ಗೆ ಕಾಂಗ್ರೆಸ್ ಶಾಸಕರು ಸಂವಾದಕ್ಕೆ ಬರಲಿ ಎಂದು ಸವಾಲು ಹಾಕಿದರು. ಜಿಲ್ಲಾಸ್ಪತ್ರೆ ನಮ್ಮದು, ಕೊಡಗು ವಿವಿ ನಮ್ಮದು, ಡಿಸಿ ಕಚೇರಿ, ಹೈವೇ, ಟರ್ಫ್ ಗ್ರೌಂಡ್ ಎಲ್ಲವೂ ನಮ್ಮದೇ ಎಂದ ರವಿ ಕಾಳಪ್ಪ, ತಾಕತ್ತಿದ್ರೆ ನೀವು ರಸ್ತೆಯ ಗುಂಡಿ ಮುಚ್ಚಿ ತೋರಿಸಿ ಎಂದು ಸವಾಲೆಸೆದರು. ಮುಂದೆ ಕಾಂಗ್ರೆಸ್ಗೆ ಅಧಿಕಾರ ಸಿಗುವುದಿಲ್ಲ ಎಂಬ ಆತಂಕದಿಂದ ಪಕ್ಷವು ಅಲ್ಪಸಂಖ್ಯಾತರ ಓಲೈಕೆಗೆ ಹೊರಟಿದೆ ಎಂದು ಅವರು ಟೀಕಿಸಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ರವಿ ಕಾಳಪ್ಪ, ಬಿಜೆಪಿ ನಾಯಕರು ಕುಶಾಲನಗರದ ವ್ಯಕ್ತಿಯೊಬ್ಬರಿಗೆ ಬೆದರಿಕೆ ಹಾಕಿರುವ ಬಗ್ಗೆ ಧರ್ಮಜ ಉತ್ತಪ್ಪ ಆರೋಪದಲ್ಲಿ ಹುರುಳಿಲ್ಲ, ಈ ಬಗ್ಗೆ ತನಿಖೆ ನಡೆಯಲಿ ಎಂದು ಹೇಳಿದರು.
ಆಸ್ಪತ್ರೆ ಇರ್ಬೋದು, ಮೊನ್ನೆ ಉದ್ಘಾಟನೆ ಮಾಡಿದರೆ ಅವರಿಂದ ಅವರ ಆದಂಥ ಇದಲ್ಲ, ವಿಶ್ವವಿದ್ಯಾನಿಲಯ ಅವರದಲ್ಲ, ವೈದ್ಯಕೀಯ ಕಾಲೇಜು ಅವರದಲ್ಲ, ಇದು ಟರ್ಫ್ ಗ್ರೌಂಡ್ಗಳು ಅವರದಲ್ಲ, ಪೊಲೀಸ್ ಇಲಾಖೆಯ ಆಫೀಸ್ ಅವರದಲ್ಲ, ಈ DC ಕಚೇರಿ ಅವರದಲ್ಲ, ಹೈವೇಗಳ ಅಭಿವೃದ್ಧಿ ಕಳೆದ ವರ್ಷದವರೆಗೆ ನೋಡಿದ್ದೇವೆ ನಾವು. ಓಡಾಡಲಿಕ್ಕೆ ಹೈವೇಗಳು ಯಾವ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೇವೆ ಅಂತೇಳಿ. ಹೈವೇಗಳು ಅವರದಲ್ಲ, ಇದನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಘೋಷಣೆ ಮಾಡಿರೋದು ಅವರಲ್ಲ. ಹೀಗೆ ನಾನು ಇವತ್ತು ಸತ್ಯ ಕೇಳ್ತಾ ಇದ್ದೇನೆ. ಚರ್ಚೆಗೆ ಬಂದರೆ ಚತುಷ್ಪಥ ರಸ್ತೆ ಅದು ಸಹ ಅಷ್ಟೇ, ನಾವೀಗ ಬೆಂಗಳೂರು ಕಡೆ ಹೋಗುವಾಗ ನೋಡ್ತಿದ್ದೇವೆ. ಈಗಾಗಲೇ ಕುಶಾಲನಗರದವರೆಗೆ ಏನು ಲ್ಯಾಂಡ್ ಅಕ್ವೈರ್ ಆಗಿ ಅಭಿವೃದ್ಧಿ ಆಗ್ತದೆ, ಎಲ್ಲವೂ ನಮ್ಮ ಇದರಲ್ಲಿ ಆಗಿರುವಂಥದ್ದು. ನಾನು ಕೂತಲ್ಲಿ ಹೇಳಿದ್ದೀನಿ, ಈ ಥರ ಬರೀ ಪಟ್ಟಿ ಮಾಡ್ತಾ ಹೋದರೆ ನಾವು ಎಷ್ಟೋ ದೊಡ್ಡ ಅಂದರೆ ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಮಾಡಿದ್ದಾರೆ ಇವರಿಗೆ. ಆದರೆ ನಾನು ಹೇಳ್ತೇನೆ, ನಿಮಗೆ ಸಾಧ್ಯ ಇದ್ದರೆ ಒಂದೆರಡು ತಿಂಗಳಲ್ಲಿ ಬರೀ ಗುಂಡಿ ಮುಚ್ಚಿ ತೋರಿಸಿ ಕೊಡಗಿನ ಹೆದ್ದಾರಿಗಳನ್ನ, ಕೊಡಗಿನ ರಸ್ತೆಗಳನ್ನ. ಯಾವುದಾದ್ರೂ ಒಂದು ಪಂಚಾಯಿತಿಯಲ್ಲಿ ಗ್ರಾಮೀಣ ರಸ್ತೆಗಳನ್ನು ಎಷ್ಟು ಕಿಲೋಮೀಟರ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಒಂದು ತೋರಿಸುವಂಥದ್ದನ್ನು ಮಾಡಲಿ. ಅದನ್ನೆಲ್ಲ ಮಾಡಿ ತೋರಿಸಿ ನಂತರ ಒಂದಷ್ಟು ಪತ್ರಿಕಾಗೋಷ್ಠಿಯು ನಮ್ಮನ್ನು ಹೇಳುವಂಥದ್ದು ಮಾಡಿದರೆ ಅದಕ್ಕೆ ಅರ್ಥ ಇದೆ ಅಂತ ಹೇಳುವಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸುಮ್ಮನೆ ಸುಮ್ಮನೆ, ಯಾಕೆಂದರೆ ಯಾವುದೇ ರೀತಿಯಲ್ಲಿ ಹಿಂದಿನ BJP ಸರ್ಕಾರ ಇರುವಾಗ ರಾಜ್ಯದಲ್ಲಿ ಕೋಮು ಗಲಭೆಗಳೇ ಆಗಲಿಲ್ಲ. ಒಳ್ಳೆಯ ರೀತಿಯಲ್ಲಿ, ಶಾಂತ ರೀತಿಯಲ್ಲಿ ನಾವು ಮತ್ತು ಎಲ್ಲ ಸಮಾಜದ ಬಾಂಧವರು ಒಟ್ಟಿಗೆ ಇದ್ದೆವು. ಕೋಮು ಗಲಭೆ ಸೃಷ್ಟಿ ಮಾಡುವಂಥವ್ರು ಇವರು ಇವತ್ತು. ಯಾಕೆಂದ್ರೆ ಈ ವಕ್ಫಿನ ವಿಚಾರ, ಇತರ ವಿಚಾರಗಳನ್ನು ತಗೊಂಡು ಜನರ, ರೈತರ, ಬಡವರ, ಎಲ್ಲ ವರ್ಗ, ಸಾಮಾನ್ಯ ವರ್ಗದವರ ಒಂದು ಅವರ ಪ್ರೀತಿ ವಿಶ್ವಾಸವನ್ನು ಇವರು ಕಳ್ಕೊಂಡಿದ್ದಾರೆ. ಮುಂದಿನ ಬಾರಿಗೆ ಮತ್ತೆ ಕಾಂಗ್ರೆಸ್ ಬರೋದಿಲ್ಲ ಅಂತ ಹೇಳುವಂಥದ್ದನ್ನ ಲೋಕಸಭಾ ಚುನಾವಣೆಯಲ್ಲೂ ಸಾಬೀತಾಗಿದೆ. ಮುಂದೆಯೂ ಅದೇ ಪರಿಸ್ಥಿತಿ ಜಿಲ್ಲೆಯಲ್ಲಿ ಆಗ್ತದೆ ಮುಂದೆ ಬರುವ ಯಾವುದೇ ಚುನಾವಣೆಯಲ್ಲಿ. ಅದಕ್ಕಾಗಿ ಅವರ ಮತವನ್ನ ಒಂದು ವೋಟ್ ಬ್ಯಾಂಕ್ ಆಗಿ ಇಟ್ಕೊಳ್ಳೋ ಒಂದೇ ಒಂದು ಏಕೈಕ ಉದ್ದೇಶದಿಂದ ಇವರು ಎಲ್ಲ ರೀತಿಯಲ್ಲೂ ಅವರು ಎಲ್ಲವನ್ನ ಬಿಟ್ಟು ನೇರವಾಗಿ ಒಂದು ಅಲ್ಪಸಂಖ್ಯಾತರಿಗೆ ಒಂದು ಮನ್ನಣೆ ಹಾಕುವಂಥದ್ದು. ಆದರೆ
ವಕ್ಫ್ ನೋಟಿಸ್ ಹಿಂದಕ್ಕೆ ಪಡೆದಿರುವುದಾಗಿ ಸಿಎಂ ಹೇಳಿಕೆ ನೀಡುವ ಬದಲು ಚಳಿಗಾಲದ ಅಧಿವೇಶನದಲ್ಲಿ ಮೋದಿ ಮಂಡಿಸಲಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ಬಗ್ಗೆ ಸಲಹೆ ಸೂಚನೆ ನೀಡುವ ಕೆಲಸ ಮಾಡಲಿ ಎಂದು ವಿಕೆ ಲೋಕೇಶ್ ಕಿವಿಮಾತು ಹೇಳಿದರು. ಬಿಜೆಪಿ ಗಲಭೆ ಸೃಷ್ಟಿಸಲು ಹೊರಟಿದೆ ಎಂಬ ಧರ್ಮಜ ಮಾತಿಗೆ ಪ್ರತಿಯೇಟು ನೀಡಿದ ಮಹೇಶ್ ಜೈನಿ, ಈ ಹಿಂದೆ ಸೋಮವಾರಪೇಟೆಯಲ್ಲಿ ಪಾಕ್ ಧ್ವಜ ಹಾರಿಸಿದ್ದು, ಪಾಲೂರು ದೇಗುಲ ಭಗ್ನ, ಟಿಪ್ಪು ಗಲಾಟೆ ಇವೆಲ್ಲದರ ಹಿಂದೆ ಯಾವ ಪಕ್ಷದ ಕೈವಾಡವಿತ್ತು ಎಂದು ತೀಕ್ಷ್ಣವಾಗಿ ಪ್ರಶ್ನಿಸಿದರು. ಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಸುವಿನ್ ಗಣಪತಿ, ಉಮೇಶ್ ಸುಬ್ರಮಣಿ ಹಾಗೂ ಚಲನ್ ಉಪಸ್ಥಿತರಿದ್ದರು.